ಈಗ ಸದ್ಯಕ್ಕೆ ಕೋವಿಡ್ ಬಗ್ಗೆ ಹೆಲ್ತ್ ಡಿಪಾರ್ಟ್ಮೆಂಟ್ನಿಂದ ನಾವು ಡೈರೆಕ್ಷನ್ಸ್ ಅವೇಟ್ ಮಾಡ್ತಾ ಇದ್ದೇವೆ. ನಮ್ಮ ಗಮನಕ್ಕೆ ಏನು ಬಂದಿದೆ ಅಂದರೆ, ಸಾರಿ ಕೇಸಸ್ ಏನು ನಮಗೆ ರಿಪೋರ್ಟ್ ಆಗ್ತದೆ ನಮ್ಮ ಹಾಸ್ಪಿಟಲ್ಸ್ನಲ್ಲಿ, ಅದರದ್ದು ಕಂಪಲ್ಸರಿ ಆಗಿ ನಾವು ಕೋವಿಡ್ ಇನ್ಸ್ಪೆಕ್ಷನ್ ಅಥವಾ ಕೋವಿಡ್ ಟೆಸ್ಟಿಂಗ್ ಮಾಡ್ತೀವಿ. ಸಾರಿ ಅಂದರೆ severely acute respiratory illness which are admitted cases. There is a method also for the hospitals to give the information. That will be tested. Otherwise, ನಮ್ಮ ಹತ್ರ total 71 cases are reported. Active cases have been reported, but 71.
ಎಷ್ಟು ಸರ್? 71? BBMP ಹತ್ರ 70.
But according to preliminary advice, we are not very that doesn't seem to be much of virulence or anything in these cases. It is just like self-limiting kind of issue. But we'll wait for further instructions from government, because government ಏನು ತೀರ್ಮಾನ ಮಾಡ್ತೀವಿ ಅದರ ಆಧಾರದ ಮೇಲೆ ನಾವು ಮುಂದೆ ಕೆಲಸ ಮಾಡ್ತೀವಿ.
Sir, 71 ಕೇಸು ಇವತ್ತು ದಾಖಲಾಗಿದೆ. ಒಟ್ಟು ರಾಜ್ಯದ ಒಟ್ಟು ಕೇಸೇ 47 ಇದೆ.
Total.
32 ಕೇಸ್ ಬೆಂಗಳೂರಲ್ಲೇ ಇದೆ.
ಬೆಂಗಳೂರಲ್ಲೇ 71 case ಇದೆ.
This I think is 71 active cases SARI, na?
Yes sir.
SARI, sorry.
Positive case ಬಂದಿದೆ sir.
Oh, 71. Total cases we have reported in Bangalore is around 71.
ಯಾವ ಭಾಗದಲ್ಲಿ ಹೆಚ್ಚು ದಾಖಲಾಗಿದೆ ಸರ್ ಪಾಸಿಟಿವ್?
ಇಲ್ಲ, ಸೌತ್ ಮತ್ತೆ ಮಹದೇವಪುರದಲ್ಲಿ 16 and 14 cases we have got recorded.
ಮಹದೇವಪುರ.
ಸ್ಟೇಟ್ಗೆ ಅಪ್ಲೋಡ್ ಮಾಡಿದ್ದಾರೆ ಸರ್ ಇದು 71 case upload ಮಾಡಿದ್ದಾರೆ.
It will get reported. ಅದು ರಿಪೋರ್ಟ್ ಆಗ್ತದೆ.
ಪ್ರೈಮರಿ, ಸೆಕೆಂಡರಿ ಕಾಂಟ್ಯಾಕ್ಟ್ ಏನಾದ್ರು ಇದು ಮಾಡಿದ್ದೀರಾ?
ಸ್ಟೇಟಿಂದಾನೇ ರಿಪೋರ್ಟ್ ಆಗಿ ಬಂದಿದೆ.
ಮುಂಜಾಗ್ರತಾ ಕ್ರಮ ಕೈಗೊಳ್ಳೋದು ಸ್ಟೇಟಿಂದ.
As of now, we are only doing surveys. We are doing testing of SARI cases. ಅದು ಆಗಿದ ತಕ್ಷಣ we will,
ಎಲ್ಲರೂ ಹೋಮ್ ಐಸೋಲೇಷನ್ ಇದ್ದಾರಾ ಅಥವಾ ಅಡ್ಮಿಟ್ ಆಗಿರೋ ಇದ್ದಾರೆ
as such, no advisory like that.
Sir? ಎಲ್ಲರೂ home isolation ಇದ್ದಾರಾ?
There is no advice to that effect of requirement to have home isolation also.
ಮುಂಜಾಗ್ರತಾ ಕ್ರಮ ಏನು ಇರುತ್ತದೆ ಸರ್ ಬಿಬಿಎಂಪಿಯಿಂದ?
ಈಗ ಸದ್ಯಕ್ಕೆ we will wait for advice from the state, because as of now government is saying that you just test for COVID if there are any SARI cases to see how things are going.
Testing ಏನಾದ್ರು ಜಾಸ್ತಿ ಮಾಡ್ತೀರಾ ಆ ಥರ ಏನಾದ್ರು?
ಪಾಲಿ
ಆದರೆ ರೆಸ್ಪಿರೇಟರಿ ಕೇಸಸ್ ಬಂದ ತಕ್ಷಣ we will do a verification whether it's COVID or not.
ಸಾರಿ ಕೇಸ್.
ಪ್ರಮುಖವಾಗಿ ಗರ್ಭಿಣಿಯರು, ಮಕ್ಕಳು, ವೃದ್ಧರ ಮೇಲೆ ಕಡಿಮೆ ಅಂತ ಸ್ವಲ್ಪ ಹೇಳಿದ್ದಾರೆ testing.
There is nothing which has been, there is no alert received in this regard ಇಷ್ಟುವರೆ ನಮಗೆ health department.
How many people, sir, ILI and SARI?
ಈಗ ಶಾಲೆಗೆ.
ಎಷ್ಟು ಜನ ಇದ್ದಾರೆ ILI SARI cases?
ಅದು as of now I will not be able to give that information. Do ನಮಗೇನಾದರೂ SARI, we are starting from today ಅಲ್ವಾ?
Yes sir.
Start from today.
ಮಹದೇವಪುರದಲ್ಲಿ ಜಾಸ್ತಿ ಆಗಲಿಕ್ಕೆ ಏನ್ sir reason?
Not very high, not very high. There is not much of difference. It is just number 8, 10, 15.
ಆರಂಭದಲ್ಲೇ 71 ಅಂತಂದ್ರೆ ಅದೇ Bengaluru danger ಅಂತ ಅರ್ಥ ಆಗುತ್ತೆ ಸರ್. ಯಾಕಂದ್ರೆ ಸ್ಟೇಟ್ ಬೇರೆ ಜಿಲ್ಲೆಗಳಲ್ಲಿ 2, 3, 4 ಆ ಥರ, ಬೆಂಗಳೂರಿನಲ್ಲಿ 71.
ಇಲ್ಲಿ population is 1.4 crores. Obviously you are going to have larger number, but as such it's not a
ಸರ್, ಎಷ್ಟೆಷ್ಟಿದೆ ಸರ್ ಮಹದೇವಪುರ ಮತ್ತೆ ಬೆಂಗಳೂರು ಸೌತ್? ಮಹದೇವಪುರ ಮತ್ತೆ ಬೆಂಗಳೂರು ಸೌತ್ ಅಲ್ಲಿ ಎಷ್ಟೆಷ್ಟು cases?
16 and 14.
As of ಇಲ್ಲಿವರೆಗೂ ನಾನು.
ಸರ್, ಪ್ರಮುಖವಾಗಿ ಸ್ಕೂಲ್ ಬೇರೆ ಶುರು ಆಗ್ತಿದೆ ಈಗ 1ನೇ ತಾರೀಕು, 29ನೇ ತಾರೀಕು. ಅದಕ್ಕೆ ಸ್ಕೂಲ್ಗೆ
There's no direction as of now. It's like we are waiting for further directions from state government.
ಅಂದ್ರೆ ಸ್ಟೇಟ್
ಇದು ಮೋರ್ ಸ್ಟೇಟ್ ಗವರ್ಮೆಂಟ್ ಮಟ್ಟದಲ್ಲಿ ಅವರು ತೀರ್ಮಾನ ಮಾಡ್ತಿದೆ what is the action to be taken. Once you can check up with government.
Sir, ಈಗ ಮಾನ್ಸೂನ್ ಕೂಡ ಎಂಟ್ರಿ ಆಗ್ತಾ ಇದೆ.
ಯಾರು ಬರ್ತಾರೆ?
ಬೆಂಗಳೂರಲ್ಲಿ ಜಾಸ್ತಿ ರಸ್ತೆ ಗುಂಡಿಗಳ ಕೇಸ್ ಜಾಸ್ತಿ ಸದ್ದು ಮಾಡ್ತಾ ಇದೆ. ಆ ಗುಂಡಿಗಳು ಮುಚ್ತಾ ಇದ್ದಾರೆ ಹೇಗೆ ಅಂತ?
ಅದು ಗುಂಡಿಗಳದ್ದು ಮುಚ್ಚಲಿಕ್ಕೆ ಕಾರ್ಯಕ್ರಮ ನಾವು ಚಾಲೂ ಮಾಡ್ತೇವೆ. Just waiting for the rains to stop. ಅದು ಮಾನ್ಯ DCM ಅವರು ಮೊನ್ನೆ ಮೀಟಿಂಗ್ನಲ್ಲಿ ಸಹ ನೀವು ಅದೇ ಪ್ರಶ್ನೆ ಕೇಳಿರ್ಬೋದು. ಅವರು ಹೇಳಿದ ಪ್ರಕಾರ we will start it once this minimum rain start, will start taking up action to
ಒಂದಷ್ಟು ಕಡೆಗಳಲ್ಲಿ ಆ್ಯಪ್ ಅಲ್ಲಿ ದೂರು ಬಂದಾಗ ಕ್ಲೋಸ್ ಮಾಡಿದೀವಿ ಅಂತೇಳಿ ಕ್ಲೋಸ್ ಮಾಡಿರ್ತಾರೆ. ಬಟ್ ಆ ಜಾಗದಲ್ಲಿ ಗುಂಡಿ ಮುಚ್ಚಿರೋದಿಲ್ಲ. ಆ ರೀತಿ ಕೇಸಸ್ ಕೂಡ ಪತ್ತೆ ಆಗ್ತದೆ.
ಇಲ್ಲ, Fix My Pothole is that app which is there, ರಸ್ತೆ ಗುಂಡಿ ಗಮನ ಅಂತ ಹೇಳಿ. ಅದರಲ್ಲಿ we keep uploading the information and we are going to follow up on compilation and action taken.
ಅದು ಬಿಟ್ಟು ಸರ್, ಒಣಗಿರೋ ಮರಗಳ ತೆರವಿಗೆ ಏನಾದ್ರು ಕ್ರಮ ತಗೋತೀರಾ?
ಒಣಗಿರ ಮರ ಬಿಟ್ಟು we will, as of now we hope that the number of cases are going to fall, because ಏನಾಗ್ತಿತ್ತು ಅದೆಲ್ಲ ಈಗ ಕಡಿಮೆ ಆಗಿರಬೇಕು. ಆದರೂ ಸಹ we will see if there is any further action to be taken. Will contact the Institute for Wood Technology Studies. ಅವ್ರ ಹತ್ರ ಸಹ ಒಂದು ಸ್ವಲ್ಪ ಹೆಲ್ಪ್ ತಗೊಳ್ತೇವೆ, whether we can come up with some other methodology to see if there is imminent fall or prediction ಮಾಡ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡ್ತೇವೆ.
ಸರ್, ಮೆಟ್ರೋ ಏನಾದ್ರು ಮಾಸ್ಕ್ ಹಾಕಬೇಕು ಅಂತ ತಜ್ಞರೆಲ್ಲ ಸಲಹೆ ಕೊಡ್ತಾ ಇದ್ದಾರೆ, because ventilator ಆಚೆ ಹೋಗಲ್ಲ.
ನಾವು ಸರ್ಕಾರ ಆದೇಶ ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಸದ್ಯಕ್ಕೆ ಆದೇಶ ಇಲ್ಲ. ನಾವು ಬಂದ ತಕ್ಷಣ we will issue guidelines to everybody.
Sir, ಈಗ ಮಳೆದ ಏನೇನು ಮುಂಜಾಗ್ರತೆ ಸರ್? ಇವತ್ತಿಂದ ಮಾನ್ಸೂನ್ ಎಂಟ್ರಿ ಆಗ್ತಿದೆ ಬೆಂಗಳೂರಲ್ಲಿ.
ಮುಂಜಾಗ್ರತೆ ಕ್ರಮ, ಸಿ, ಪ್ರೀ ಮಾನ್ಸೂನಲ್ಲಿ ಸಾಕಷ್ಟು ನಮ್ಮ ಜನರಿಗೆ ನಮಗೆ ಗೊತ್ತಿದ್ದ ಪ್ರಕಾರ ನಮ್ಮ ಆಡಳಿತ ಅಧಿಕಾರಿ ಮಾನ್ಯ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಅವರು ಮತ್ತು ನಾವು ಸಹ ಬೇರೆ ಬೇರೆ ಮಟ್ಟದಲ್ಲಿ ಮೀಟಿಂಗ್ ಮಾಡಿ ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಮೊನ್ನೆ ಸಲ ಕೊಡುವಾಗಲೂ ಸಹ ಸಾಕಷ್ಟು ಶಾಸಕರು ಅದೇ ಹೇಳಿದ್ದು ದಟ್ ಎಲ್ಲೆಲ್ಲಿ ಪ್ರತಿ ಸಾರಿ ನಮಗೆ ಕ್ರಾನಿಕ್ ಆಗಿ ಏನಾದರೂ ಕೇಸಸ್ ಇದ್ದರೆ ಅಲ್ಲಿ ವಿಶೇಷ ಗಮನ ಕೊಡಬೇಕು. ನಾವು ಎಲ್ಲೆಲ್ಲಿ, as it is, close to around 160 points have been tackled. ನಮ್ಮ ಝೋನಲ್ ಕಮಿಷನರ್ಸ್ ಅದರ ಸರ್ಟಿಫಿಕೇಶನ್ ಸಹ ಮಾಡಿ ಕೊಡ್ತಾ ಇದ್ದಾರೆ ಇವತ್ತು ಸಾಯಂಕಾಲ ತನಕ. ಉಳಿಕೆದು 40 ಕೇಸಸ್ ಅವರು ಕೊಟ್ಟದ್ದು, plus around additional 30-40 cases which have been indicated by the traffic police, which is affecting traffic. ಗಮನ ಹರಿಸಿ we will try to find either a temporary or a permanent solution in the coming days.
ಮೊನ್ನೆ ಲೋಕಾಯುಕ್ತ ಕೂಡ ಒಂದು ಇದು ಹೇಳಿದೆ ಸರ್, ಅಂದ್ರೆ ಈ ಮಹದೇವಪುರ ಸಿಲ್ಕ್ ಬೋರ್ಡು ಸಾಯಿ ಲೇಔಟ್ ಒಂದು ಮನೆ ಕಟ್ಟೆ ಸರ್, ಅದಕ್ಕೆ ನಕ್ಷೆ
ಅವರು ಸಹ ವಿಶೇಷ ಗಮನ ಕೊಡಲಿಕ್ಕೆ ಹೇಳಿದರು. ಅದರ ಬಗ್ಗೆ ಸಹ ಅವರು ಇನ್ನೊಂದ್ಸರಿ ರಿವ್ಯೂ ಮಾಡ್ತಾರೆ ಸಹ ನಮಗೆ ತಿಳಿಸಿದ್ದಾರೆ. ನಾವು ಈಗಾಗಲೇ ಅದಕ್ಕೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೇವೆ. Not committee, we are asking BMRCL, BBMP and NHAI to jointly certify the best plan of action. ಅದು ಇನ್ನೊಂದು 2 ದಿವಸ ಒಳಗೆ ನಾವು ಮುಗಿಸ್ತೀವಿ.
ರಾಜಕಾಲುವೆ ತೆರವು ಕಾರ್ಯಾಚರಣೆ ಯಾವಾಗಿಂದ ಆಗ್ತದೆ? ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇನೆ ಸೂಚನೆ ಕೊಟ್ಟಿರೋ ಒಂದು ಇಷ್ಟು ಸರ್ವೆ ನಂಬರ್ಗಳನ್ನು ಗುರುತು ಮಾಡಿ ಇಂತಿಂತವನ್ನ ತೆರವು ಮಾಡಿ ಅಂತ.
ನಾವು ಇದು ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೆ, ನಾವು ನಿಮಗೆ ಹೇಳಿದ್ದೇವೆ. We will follow up on this. I already told you last week.
ಯಾವಾಗಿಂದ ಶುರು?
We are just verifying the details. ಎಲ್ಲೆಲ್ಲಿ ಅಬ್ಸ್ಟ್ರಕ್ಷನ್ಸ್ ಮೇನ್ ಬರ್ತಾ ಇದೆ, I also shared it with the deputy commissioner. ಅವರ ಕಡೆಯಿಂದ ಒಂದು ಆದೇಶ ಬಂದ ತಕ್ಷಣ we will take it.
Sir, ಈಗ ಸ್ಟೇಟ್ ಆರೋಗ್ಯ ಇಲಾಖೆಯಿಂದಲೇ ಬುಲೆಟಿನ್ ಡೈಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಎಷ್ಟು ಕೇಸ್ ಅಂತ. ಬಿಬಿಎಂಪಿ ಇಂದ ಏನಾದ್ರು ನಿರೀಕ್ಷೆ?
ನಾವು ನಿಮಗೆ ಬಿಬಿಎಂಪಿ ವಿಶೇಷವಾಗಿ ನಾವು ಸ್ಟೇಟ್ ಅವರ ಕಡೆಯಿಂದ ಸಹ ಬಂದೇ ಬರುತ್ತದೆ. ನಿಮಗೆ ವಿಶೇಷವಾಗಿ ಬಿಡುಗಡೆ ಮಾಡಬೇಕಾದ್ರೆ ನಾವು ಕೊಟ್ಬಿಡ್ತೀವಿ, ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತೀವಿ.
ಸರ್, ಕೋವಿಡ್ ರಿಲೇಟೆಡ್ ನಿಮ್ಗೆ ಏನು ಇನ್ಸ್ಟ್ರಕ್ಷನ್ ಬಂದಿಲ್ಲ ಗೌರ್ಮೆಂಟ್?
I am just telling again.
SARI cases.
We are just telling, as of now, government has asked us to do verification of severe acute respiratory illness. Once that comes up, we will be able to give our idea.
ಬೆಂಗಳೂರಲ್ಲೇ ಜಾಸ್ತಿ ಕೇಸ್ ದಾಖಲಾಗ್ತಾ ಇರೋದ್ರಿಂದ ತಾವು ಯಾವ ರೀತಿ ಮುಂಜಾಗ್ರತೆ ಮುಂದಾಗ್ತಾ ಇದ್ದಾರೆ?
ನಾವು ಖಂಡಿತ ನಾವು ಖಂಡಿತ ಬಂದ ತಕ್ಷಣ we will, I'm sure government is aware of this issue and government will react appropriately.
ಏನಾದ್ರು ಇಡ್ತೀರಾ?
ಅವರು ಬಂದ ತಕ್ಷಣ, ಡೈರೆಕ್ಷನ್ ಬಂದ ತಕ್ಷಣ we will tell you also.
Dengue ಅದಕ್ಕೆ ಡೆಂಗ್ಯೂ ಸರ್, ಈ ಮಳೆ ಬೇರೆ.
Dengue again, last year and this year, what we would like to say is ಡೆಂಗ್ಯೂಗೆ ಸಹ ವಿಶೇಷ ಮೊನ್ನೆ ಮೊನ್ನೆ ನಮ್ಮ special commissioner has attended the world the dengue ಡೇದು discussion. Wherever there are cases of fresh water, where ನಾವು will do IEC activities and we will take up special spraying in areas where there are possibilities of extra mosquito or ಅದರ ಬಗ್ಗೆ ಏನೋ ಮಾಹಿತಿ ಅಥವಾ ಕಂಪ್ಲೇಂಟ್ಸ್ ಬರ್ತಾ ಇದೆ. ಎರಡು ಕ್ರಮ ತಗೊಳ್ತೇವೆ. Plus our public health teams will be also ನಾವು in each zone have been activated.
ರಸ್ತೆ ಗುಂಡಿಗಳದ್ದೇನು ಸರ್, ಎಷ್ಟಿದಾವೆ ಅಂತ?
ಈಗ ಸದ್ಯಕ್ಕೆ I don't have it off hand. I tell you later.
ಅಂಕಿ ಅಂಶ.
ನಮ್ಮ ಆ್ಯಪ್ನಲ್ಲಿ ಇದೆ, ಕೊಟ್ಬಿಡ್ತೀನಿ. ಆ್ಯಪ್ನಲ್ಲಿ ಇದೆ, ಕೊಟ್ಬಿಡ್ತೀನಿ. We are filling up. What we are doing is, the moment potholes are identified, we are going to start the activities to start closing it. Wet mix we have got sufficient available. Wet ಅದು ಏನು ಹೇಳ್ತಾರೆ ಅದನ್ನ, ಕೋಲ್ಡ್ ಮಿಕ್ಸ್ ಪ್ಲಾಂಟ್ ಇದು. Cold mix sufficient quantities have already been has been made available. ಸ್ವಲ್ಪ ದಿನ ಕಳೆದು we'll get our hot mix plant also ready. Wherever it has to be repaired, we'll take action.
ಅಂಕಿ ಸಂಖ್ಯೆ ಹೇಳಿದ್ರೆ ಸರ್, ಎಷ್ಟು ಅಂತ?
I think last I heard was around 5, I don't know, 5,000, 4,000 were identified in the app. Beyond that, we will keep, we are doing, I've told the zones, ಈ ಎಲ್ಲೆಲ್ಲಿ ಬರ್ತಾ ಇದೆ ಅದನ್ನ we should immediately take action. Main ರೋಡ್ಸ್ನಲ್ಲಿ RI section ಟೀಮಿಗೆ ನಮ್ಮ ಏನು, it is a special team at the central level, ಅದು ಸಹ ಮುಚ್ಚಲಿಕ್ಕೆ ಹೇಳಿದ್ದೇವೆ. You will see the difference in the next 3-4 days.
Thank you.